ಬಿ ಜೆ ಪಿ ಕೆತ್ತ ನರೇಂದ್ರ ಮೋದಿನೇ ಹೆಚ್ಚಾಗಿ ಓಟು ಬಂದಿದೆ ಅಂತ ನಾನು ಹೇಳ್ತೀನಿ ಕಮ್ಮಿ ಅಂದರೆ ಇನ್ನೂ ಒಂದು ನನಗೆ ಹೇಳ್ತಾರೆ ಅವ್ರು ನಾನ್ನೂರು ನಾಲ್ ನಾನ್ನೂರು ಅಂತ ಟಾರ್ಗೆಟ್ ಇಟ್ಟಿದ್ರು ಆ ಟಾರ್ಗೆಟ್ ಪ್ರಕಾರವಾಗಿ ಜಾಸ್ತಿ ತೆಗೆದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಆವಾಗಲೇ ನರೇಂದ್ರ ಮೋದಿ ಕನಸನ್ನು ನೆನೆಸಾಗ್ತಾಯಿತ್ತು ಕನಸನ್ನು ನೆನೆಸಾಗಬೇಕಾದ್ರೆ ಆ್ಯಕ್ಟಿಂಗ್ ಇರುತ್ತಲ್ಲ ಕೆಲವು ಆ್ಯಕ್ಟ್ಗಳನ್ನು ಚೇಂಜ್ ಮಾಡಬೇಕಾಗುತ್ತೆ ಭಾರತ ದೇಶದ ನಿಯಮಗಳನ್ನು ಸ್ವಲ್ಪ ಚೇಂಜ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಆ ಕಾಲದಲ್ಲಿ ನೆಹರು ಮಾಡಿರೋ ಕೆಲಸಗಳನ್ನು ಅದು ಆವಾಗಲೇ ಕೆಟ್ಟೋಗಿರೋದು ಈಗಲಾದರೂ ಇಂಥ ಮಹಾನುಭವ್ರ ಕೈನಲ್ಲಿ ಇದನ್ನು ಮಾಡಿದರೆ ನಾನ್ನೂರು ಸೀಟು ಬಂದಿದರೆ ತುಂಬ ಚೆನ್ನಾಗಿರ್ತಾಯಿತ್ತು ನಾನ್ನೂರು ಮಾಡಿ ಈಗಲೂ ಕೂಡ ಏನೂ ಆಗಿಲ್ಲ ಮಿತ್ರ ಪಕ್ಷಗಳೇ ಮಾನವತೆ ಇದ್ದರೆ ಇಡೀ ಭಾರತ ದೇಶ ನಂದು ಅಂತ ಇದ್ದರೆ ನರೇಂದ್ರ ಮೋದಿ ಹತ್ರ ಸೇರಿ ಒಂದು ಒಗ್ಗಟ್ಟಾಗಿ ಇದ್ದು ಈ ಆರ್ಟಿಗಳು ಯಾವ್ದ್ಯಾವುದು ನಮಗೆ ಬೇಕಾಗಿಲ್ಲುವ ಬ್ರಿಟಿಷ್ ರಾಜ್ಯಾಂಗದಲ್ಲಿ ಇರುವ ಎಲ್ಲನೂ ತೆಗೆದಾಕ್ಬಿಟ್ಟು ಭಾರತ ದೇಶದಲ್ಲಿ ಇರುವ ಒಂದು ನಿಯಮವನ್ನು ಮಾಡಿ ಒಂದು ಬಡವರು ಸಾಹ್ಕಾರ ಆಗಲಿ ಬಡವರಾಗಲಿ ಒಂದು ನಿಯಮವನ್ನು ಮಾಡಿದರೆ ನಿಜವಾಗಲು ಈ ನಾನ್ನೂರು ಸೀಟ್ಗೆ ವ್ಯಾಲ್ಯೂ ಇರುತ್ತೆ ಅಂತ ನರೇಂದ್ರ ಮೋದಿ ಅವ್ರ ಕನಸು ನೆನಸಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಸರ್ ಇವತ್ತು ಕೋಟಾ ಶ್ರೀನಿವಾಸ ಪೂಜೆಯ ಗೆದ್ದು ಬಂದಿದ್ದಾರೆ ಮತ್ತೆ ಕಾರಜೋಳ ಸಹ ಗೆದ್ದು ಬಂದಿದ್ದಾರೆ ಇವತ್ತೇನು ಕೋಟಾ ಶ್ರೀನಿವಾಸರಾವ್ ಪೂಜಾರಿ ಅವ್ರಿಗೂ ಧನ್ಯವಾದಗಳು ಕಾರಜೋಲಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್ ಯಾಕಂದರೆ ಪಾಪ ಅವರು ಎಸ್ ಸಿಗಳೇ ಕೋಟೆ ಶ್ರೀನಿವಾಸವ್ರು ಇದಕ್ಕೂ ಮುಂಚೆ ಕೂಡ ಕೋಟೆ ಶ್ರೀನಿವಾಸವ್ರು ತುಂಬ ಕೆಲಸಗಳು ಮಾಡೋರೆ ಸ್ಟೇಟ್ ಗೌರ್ಮೆಂಟಲ್ಲಿ ಈಗ ಕೇಂದ್ರದಲ್ಲಿ ಒಂದು ಪೋಸ್ಟ್ ಕೊಟ್ಟು ಅವರು ಮಾಡ್ತಾರಂತ ತುಂಬ ಭರವಸೆ ಇದೆ ಸರ್ ಮಿನಿಸ್ಟ್ರು ಪೋಸ್ಟ್ ಕೊಡ್ತಾರೆ ಅವರು ಕೊಟ್ಟರು ಕೂಡ ಅವ್ರಿಗೂ ತುಂಬ ನಮಗೂ ಎಲ್ಲ ಜಾತಿಗೂ ಅನುಕೂಲ ಆಗುತ್ತೆ ಕೋಟೆ ಶ್ರೀನಿವಾಸರವರು ಮಿನಿಸ್ಟ್ರ್ ಪೋಸ್ಟ್ ಕೊಟ್ಟರು ಕೂಡ ಎಸ್ ಎಸ್ ಟಿಗಳಾಗ್ಲಿ ಎಲ್ಲ ಜಾತಿಗಳಿಗೂ ಒಂದು ಅನುಕೂಲ ಮಾಡಿಕೊಡ್ತಾರೆ ಸರ್ ಅವರು ಅವರು ಯಾವುದಕ್ಕೆ ಭೇದ ಭಾವನೆ ಇಲ್ಲ ಅವರು ಬೆಸ್ಟ್ ವರ್ಕರ್ ಅಂತ ಈಗಲೂ ಹೇಳ್ತಾ ಇದ್ದೀನಿ ಆಗ್ಲೂ ಕೂಡ ಹೇಳಿದ್ದೀನಿ ನಾನು ಬೆಸ್ಟ್ ವರ್ಕರ್ ಅಂತ ಹೇಳಿ ಅದರಿಂದನೇ ಅವರನ್ನು ಈಗ ನನಗೆ ಸ್ಕ್ಯಾವೆಂಜರ್ ಗ್ರೂಪಲ್ಲಿ ಕೊ ನ ಕೋಟೆ ಶ್ರೀನಿವಾಸ್ ಅವರು ನನಗೆ ತುಂಬ ಹೆಲ್ಪ್ ಮಾಡೋರು ಎ ಸ್ವಾಮಿ ಕೂಡ ತುಂಬ ಹೆಲ್ಪ್ ಮಾಡೋರು ಸರ್ ಈಗಲೂ ಕೂಡ ನಾನು ಸ್ಟೇಟ್ ಕಮಿಟಿಯಲ್ಲಿ ಅವರು ಸ್ಟೇಟ್ ಗೌರ್ಮೆಂಟ್ ಅವರು ಕೇಂದ್ರ ಸಚಿವರು ಕೂತ್ಕೊಂಡು ಮ್ಯಾನ್ವೇಸ್ ಕ್ಯಾವೆಂಜರ್ ಸೌಲಭ್ಯಗಳು ಯಾವ ಥರ ಕೊಡಬೇಕು ಅದು ಅವ್ರು ಕೂತ್ಕೊಂಡು ನೇಮಿಸಬೇಕಂತ ನಾನು ಬೇಡಿಕೆದಲ್ಲಿ ಇದ್ದೀನಿ ಸರ್ ಅದು ಸರ್ ನಾನು ಸೀಟ್ ನರೇಂದ್ರ ಆಗಿದೆ ಸರ್ ಕಾರಣ ಅದೇ ಸರ್ ಕಾರಣ ಏನು ಗೊತ್ತಾ ಅಲ್ಲಿ ರಾಜೀವ್ ಗಾಂಧಿ ಇದಾರಲ್ಲ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ನಿಮಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಾರಲ್ಲ ನಾವು ನೂರು ಕೋಟಿ ಜನ ಇದ್ದೀವಿ ನೂರು ಕೋಟಿ ಜನ ಇದ್ವಿ ಅದರಲ್ಲಿ ಐವತ್ತು ಕೋಟಿ ಜನಕ್ಕೆ ಒಂದು ಲಕ್ಷ ರೂಪಾಯಿ ಅಂದರೆ ಎಷ್ಟು ಮಿಲಿಯನ್ ದುಡ್ಡು ಆಯಿತು ಎಲ್ಲಿಂದ ಬರುತ್ತೆ ಅದು ಎಲ್ಲಿಂದ ತರ್ತಾರೆ ಅದು ಈಗ ಅವರು ತಾತ್ಕಾಲದಿಂದ ಬಂದಿದ್ದಾರಲ್ಲ ಅವರು ಸಾವುಕರಲ್ವ ಎಲ್ಲಿಟ್ಟಿದ್ದಾರೆ ಆ ದುಡ್ಡು ತಂದು ಮಾಡಬೇಕಾವಲ್ಲ ಬಾಯಿ ಬಂದಿರೋದಲ್ಲ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋದು ಬರೀ ಸುಳ್ಳದು ಒಬ್ಬ ಮನುಷ್ಯನ ದರಿದ್ರ ಮಾಡೋದು ಆ ಥರ ದರಿದ್ರ ಬರೋಕೆ ನೀನು ಆ ಥರ ಮಾಡೋದು ಒಬ್ಬ ಮನುಷ್ಯನಿಗೆ ಕೆಲಸ ಕೊಟ್ಟು ನೇಮಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗ್ರಿ ಅಂತ ಹೇಳೋದು ಒಳ್ಳೆತನ ನಿನಗೆ ಒಂದು ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ನಿನಗೆ ಅವು ಮಾಡ್ತೀನಿ ಇವು ಮಾಡ್ತೀರ ಅಂತ ಹೇಳೋದು ಅದಕ್ಕಿಂತ ಹೀನವದು ಯಾವುದು ಇಲ್ಲ ರಾಹುಲ್ ಗಾಂಧಿ ಅವರು ಹೇಳಿದ್ರು ಜನಗಳಿಗೆ ಏನು ಆಶ್ವಾಸನೆ ನೀಡಿ ಸಾರು ಅದನ್ನು ನಾನು ಹೇಳ್ತೇನೆ ಆಶ್ವಾಸನೆ ನೀಡಿದ್ದಾರೆ ಅವರು ಅಷ್ಟೇ ಅವ್ರಿಗೂ ನಾನು ಹೇಳ್ತಾ ಇದ್ದೀನಲ್ಲ ಫಸ್ಟ್ ಒಂದು ನಾನು ಹೇಳ್ತಾ ಇದ್ದೀನಿ ನರೇಂದ್ರ ಮೋದಿ ಸಾಹೇಬ್ರು ಕೂಡ ನಾನು ಹೇಳ್ತಾ ಇದ್ದೀನಿ ಪೆಟ್ರೋಲ್ ಕಮ್ಮಿ ಮಾಡಿರಿ ಪೆಟ್ರೋಲ್ ಕಮ್ಮಿ ಮಾಡಿ ಪೆಟ್ರೋಲ್ ಆದಮೇಲೆ ಅದಕ್ಕೆ ಬೇಕಾಗಿದ್ದ ಗ್ಯಾಸನ್ನು ಕಮ್ಮಿ ಮಾಡಿ ಈನ ಬಡವ್ರಿಗೆ ಹತ್ತು ಸಾವಿರ ರೂಪಾಯಿ ತಗೊಂಡು ಸಂಬಳ ಜೀವನ ಮಾಡ್ತಾ ಇದ್ದಾರಲ್ಲ ಅದು ಗ್ಯಾಸಿಗೆ ಅಷ್ಟು ದುಡ್ಡು ಕಟ್ಟಬೇಕಲ್ಲ ಮನೆಗೆ ಹೆಂಗೆ ಜೀವನ ಆಗುತ್ತೆ ಪೆಟ್ರೋಲ್ಗೆ ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ಹೋಗ್ಬಿಟ್ಟು ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದಾರೆ ಜನಗಳು ಅವರು ಎಲ್ಲಿಂದ ಬರ್ತಾರೆ ಹಾಂ ಈಗ ಈ ಕೆ ಈ ಸ್ಟೇಟ್ ಗೌರ್ಮೆಂಟು ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರನ್ನು ಐನೂರು ರೂಪಾಯಿ ಮಾಡೋರೆ ಒಂದು ಮನೆಗೆ ಬೇಕಾಗಿದ್ರೆ ಯಾವುದಾದ್ರು ಅದು ಅಧಿಕಾರಿಗಳು ಏನಾದರೂ ಮಾಡಿಸ್ಕೋಬೇಕು ಈ ಥರ ಮಾಡಿದ್ರೆ ಹೆಂಗೆ ಹೇಳಿ ನಾನು ಕಾಂಗ್ರೆಸ್ ಅವರು ಬಿ ಜೆ ಪಿ ಅವರು ಅಂತ ಯಾವುದು ಇಲ್ಲ ಸರ್ ಮಾನವತೆಯಿಂದ ಎಲ್ಲ ಕೆಲಸವನ್ನು ಮಾಡ್ಕೊಂಡು ಹೋದ್ರೆ ಸರಿಸಾಮಾನವಾಗಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅದೇ ನನಗೆ ಬೇಕಾಗಿರೋದು ಪ್ರಭಾವಿ ನಾಯಕರು ಒಂದು ಕಡೆ ಬಿಡ್ತಾ ಇರ್ತೀನಿ ಅಂತ ಹೋಗಿದ್ದಾರೆ ಸರ್ ಅದು ಒಂದು ಹೇಳ್ತೀನಲ್ಲ ಎಂಟು ಎಂಟು ಜನ ಪ್ರಭಾವಿಗಳು ಅವರು ದೇಶಕ್ಕೆ ಪ್ರಭಾವಿಗಳು ಅವರು ಎಂಟು ಜನ ಅಂಬನ ಆಗಲಿ ಮತ್ತು ಇವನು ಯು ಬಿ ಫ್ಯಾಕ್ಟ್ರಿ ಅವನು ಮಹಾನುಭಾವ ಅವರು ಆಗಲಿ ಮತ್ತು ಕೆಲವರು ಎಂಟು ಜನ ಇದ್ದಾರಲ್ಲ ಅವ್ರನ್ನೆಲ್ಲ ಇವರು ರಾಜಕೀಯ ವ್ಯಕ್ತಿಗಳ ಮೇಲೆ ಒಂದು ಪೇಪರ್ ನ್ಯೂಸು ಒಂದು ಮೀಡಿಯಾ ಮೇಲೆ ಹೇಳಿದರೆ ಅವ್ರಿಗೆ ಇಷ್ಟು ಕೋಟಿ ಅಂತ ಕೊಡ್ತಾರೆ ನಾಯಿಗೆ ಬಿಸ್ಕೆಟ್ ಹಾಕು ಹಾಕಿದರೆ ಯಾವ ಥರ ನಾಯಿ ಆ ಬಿಸ್ಕೆಟ್ ಹೆಂಗೆ ತಿನ್ಬಿಟ್ಟು ಸುಮ್ಮನೆ ಇರ್ತಾರೋ ಆ ಥರ ರಾಜಕೀಯ ವ್ಯಕ್ತಿಗಳು ಅಂಬಾನಿ ಆಗಲಿ ಮೋದಿನೇ ಆಗಲಿ ಕಾಂಗ್ರೆಸ್ಸನ್ನೇ ಆಗಲಿ ರಾಜೀವ್ ಗಾಂಧಿನೇ ಆಗಲಿ ಯಾರನ್ನೇ ಆಗಲಿ ಇವರು ಮಾಡೋ ಕೆಲಸಗಳು ಫಸ್ಟ್ ಅಂತ ನಾನು ಹೇಳ್ತೀನಿ ಕಾರಣ ಏನು ಗೊತ್ತಾ ಆ ಎಂಟು ಜನನ್ನ ಕೇಸಿಂದ ಈಚೆ ಕರ್ಕೊಂಡ್ಬರಲಿ ಒಬ್ಬೊಬ್ಬ ಮನೆಗೆ ಮೂವತ್ತಕ್ಕೆ ನಲವತ್ತು ಮನೆ ಕಟ್ಸ್ಕೊಡ್ಬೋದು ಆರಾಮಾಗಿ ಒಬ್ಬೊಬ್ಬರಿಗೆ ಯಾಕಂದರೆ ಕೋಟಲ್ಲಿ ಇದು ನಮ್ಮ ಸ ನಮ್ಮ ದುಡ್ಡು ಸರ್ ಅದು ಇವರು ಮಾಡಿರೋದು ಅವಹಾರಗಳೆಲ್ಲ ನಮ್ಮ ದುಡ್ಡು ಅದು ಇದು ಪ್ರಪಂಚ ನಮ್ಮ ದುಡ್ಡು ತಗೊಂಡೋಗಿ ಪ್ರಪಂಚ ಬೇರೆ ಪ್ರ ಹೊರದೇಶದಲ್ಲಿ ಇದ್ದಾರಲ್ಲ ಈ ದುಡ್ಡು ಬರಬೇಕಾದ್ರೆ ಇದು ಅವ್ರ ಕರೆಸಿ ಇಲ್ಲಿ ಮಾಡಿದಿರಿ ಅವ್ರದಲ್ಲೇ ಹ್ಯಾಂಡ್ ವರ್ಕ್ ಮಾಡ್ಕೊಳ್ಳಿ ಆವಾಗಲೂ ಕೂಡ ನಾನು ಹೇಳ್ತೀನಿ ರಾಹುಲ್ ಗಾಂಧಿನಾಗಲಿ ನರೇಂದ್ರ ಮೋದಿನಾಗಲಿ ಬಡವರಿಗೆ ಇದು ಬೇಕು ಸರ್ ಇದು ಈ ದುಡ್ಡು ತಂದು ಹಾಕಲಿ ಆವಾಗಲೂ ಇನ್ನೂ ನಾನು ಹ್ಯಾಂಡ್ಸಪ್ ಅಂತ ಹೇಳ್ತೀನಿ